ಶಾಸಕ ಜನಾರ್ದನ ರೆಡ್ಡಿಯವರ ಕುಟೀರಕ್ಕೆ ಬೆಂಕಿ ಹಿನ್ನೆಲೆ ಬಳ್ಳಾರಿಯಲ್ಲಿ ಕೆಆರ್ಪಿಪಿ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಬಳ್ಳಾರಿಯ ರಾಯಲ್ ವೃತ್ತದಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಾರ್ಯಕರ್ತರಿಂದ ಪ್ರತಿಭಟನೆ. ಪಂಪಾ ಸರೋವರದ ರೆಡ್ಡಿ ಕುಟೀರಕ್ಕೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಕೃತ್ಯ ನಡೆಸಿದ ಕಿಡಿಗೇಡಿಗಳ ಮೇಲೆ ಕ್ರಮಕ್ಕೆ ಮುಂದಾಗುವಂತೆ ಪ್ರತಿಭಟನೆ ನಡೆಸಲಾಯಿತು. ಬೆಂಕಿ ಹಚ್ಚಿದ ಕಿಡಿಗೇಡಿಗಳ ಬಂಧನಕ್ಕೆ ಒತ್ತಾಯಿಸಿ ಬಳ್ಳಾರಿಯಲ್ಲಿ ಕೆಆರ್ಪಿಪಿ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕಿಡಿಗೇಡಿಗಳ ವಿರುದ್ಧ ಬಳ್ಳಾರಿಯಲ್ಲಿ ಕೆಆರ್ಪಿಪಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದು, ಇನ್ನು ಈ ಪ್ರತಿಭಟನೆಯಲ್ಲಿ ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಕೆಲವು ದಿನಗಳಿಂದ ಏಳು ದಿನ ಸತತವಾಗಿ ಅಲ್ಲೇ ಇದ್ದು ಅಂಜನಾದ್ರಿ ಬೆಟ್ಟೆಯಲ್ಲಿ ಭಕ್ತಾದಿಗಳಿಗೆ ಏನ್ ತೊಂದರೆ ಆಗ್ಬಾರ್ದು, ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿರಬಾರ್ದು, ಭಕ್ತಾದಿಗಳಿಗೆ ಏನ್ ತೊಂದರೆ ಆಗ್ದಂಗೆ ನೋಡ್ಕೋಬೇಕಂತೇಳಿ ಅಲ್ಲೇ ಇದ್ದು ರಾತ್ರಿ ಹಗಲು ಅಲ್ಲಿದ್ದು ಎಲ್ಲರಿಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಆ ಕುಟೀರ ಮನ ಅಲ್ಲಿ ಕ್ಷೇತ್ರ, ಪಂಪಾ ಸರೋವರದಲ್ಲಿ ಕ್ಷೇತ್ರ, ಆ ಕ್ಷೇತ್ರ ಪವಿತ್ರವಾದ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಶಿವ ಪಾರ್ವತಿ ಒಂದು ಎಂಗೇಜ್ಮೆಂಟ್ ಆಗಿರ್ತಕ್ಕಂಥ ಕ್ಷೇತ್ರ ಅದು. ನಿಶ್ಚಿತಾರ್ಥ ಆಗಿರೋದು, ಅಲ್ಲಿ ಮದುವೆ ಆಗಿರೋದು ಮಾನಸ ಸರೋವರ. ಅಂತ ಪವಿತ್ರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಇರಬೇಕು, ಅಲ್ಲಿರ್ತಕ್ಕಂಥ ಯುವಕರಿಗೆ ಒಂದು ಒಳ್ಳೆ ಉನ್ನತ ಸ್ಥಾನ ಕೊಡ್ಬೇಕಂತ ಒಂದು ಗಂಗಾವತಿಯನ್ನು ಮಾಧುರಿ ಕ್ಷೇತ್ರ ಆಗ್ಬೇಕು, ಇಡೀ ವಿಶ್ವ ಕಿಷ್ಕಿಂದ ನೋಡ್ಬೇಕು, ಆ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಒಂದು ಪ್ರಣಾಳಿಕೆ ಇಟ್ಕೊಂಡು ಅಲ್ಲಿ ಅಧಿಕಾರಿಗಳನ್ನ ಕರ್ಕೊಂಡು ಎಲ್ಲ ಮಾತಾಡಿದ್ರು. ಅಂತ ಕ್ಷೇತ್ರವನ್ನು ಇವತ್ತು ಯಾರು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ಒಳ್ಳೇದಲ್ಲ.
ಬರುತ್ತಾ ಬರುತ್ತಾ ಬರುತ್ತಾ.
ರಾಜಕೀಯದಲ್ಲಿ ರಾಜಕೀಯ ಮಾಡಂಗಿದ್ರೆ ಒಳ್ಳೆ ರೀತಿ ರಾಜಕೀಯ ಮಾಡ್ರಿ, ಈ ರೀತಿ ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಜನಾರ್ದನ್ ರೆಡ್ಡಿ ಅಂದ್ರೆ ಏನೆಲ್ಲ ಎಲ್ಲರಿಗೂ ಗೊತ್ತು, ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ ಅವರು. ಆದ್ರೆ ಇಂಥ ಕೆಲಸ ಸಣ್ಣ ಸಣ್ಣ ರಾಜಕೀಯ ನಾಯಕರು ಈ ರೀತಿ ಮಾಡ್ತಿದ್ರೆ ಒಳ್ಳೇದಲ್ಲ, ಶೋಭೆ ತರಲ್ಲದು. ಇದು ಏನಿದ್ರೆ ಕೂಡ ಅಭಿವೃದ್ಧಿ ಕಡೆ ತಗೊಂಡೋಗ್ರಿ, ಇಂಥದ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದೀವಿ.